Money is not matter for me. ದೇವ್ರು ಚೆನ್ನಾಗಿ ಕೊಟ್ಟಿದ್ದಾನೆ. ಒಂದು ವರ್ಷ ಮುಂಚೆ ನೀವು ಸಿಕ್ಕಿದ್ರೆ, ಅಟ್ಲೀಸ್ಟ್ ಒಂದ್ 5 ಇಯರ್ಸ್ ಮುಂಚೆ, I would saved my husband. One year back ಹೋಗ್ಬಿಟ್ರು sir.
ಎಲ್ಲ ಡೆಸ್ಟಿನಿ ಮಾ. ಎಷ್ಟು ನಿಮ್ ತರಾನೇ ಎಲ್ರು ಹೇಳ್ತಾರೆ, 4 ವರ್ಷದ ಕೆಳಗೆ ಗೊತ್ತಿರ್ಬೇಕು, ನನಗೂ ಗೊತ್ತಿಲ್ಲ.
ಜುಲೈ 15 ಅವ್ರದ್ದು ವೈದಿಕ. ಲಂಗ್ಸ್ ಅಲ್ಲಿ ನೀರ್ ಸೇರಿ ಆಗಿದ್ದು.
ಇವಾಗ ಆಗಿದ್ರೆ ಒಂದೇ ಪಾಯಿಂಟ್ ಕೊಡ್ತಿದ್ರಿ ನೀವು.
ರಿಯಲ್.
LU5 ಒಂದು ಆರೆಂಜ್ ಕಲರ್ ಹಾಕಿದ್ರೆ 3 ದಿನಕ್ಕೆ ಲಂಗಲ್ಲಿರೋ ನೀರ್ ಆಚೆ ಹೋಗಿರೋದು.
ನನ್ಗೆ ಎಷ್ಟು ಫೀಲ್ ಆಗ್ತಿದೆ ಅಂದ್ರೆ, he's a gem of a person actually. ಹೇಳ್ಬೇಕು ಅಂದ್ರೆ, 6 ಇಯರ್ಸ್ ಇಂದ ಸ್ವಲ್ಪ ಸಫರ್ ಮಾಡೋದು, but I felt so bad, I could got you before ಅಂತ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, Facebook, Instagram ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಿ. Thank you very much. ನಮಸ್ಕಾರ ವೀಕ್ಷಕರೇ. ಸೊ ನಾನು ನಿಮ್ಮ ಬಸವರಾಜ್. ನಮ್ಮ ಎಲ್ಲ ವೀಕ್ಷಕರಿಗೆ ಬಸವ ಅಕ್ಯು ಅಕಾಡೆಮಿಗೆ ಸ್ವಾಗತ. ಇವತ್ತು ನಾನು ಒಬ್ಬ ಇಂಟ್ರೆಸ್ಟಿಂಗ್ ವ್ಯಕ್ತಿ ಜೊತೆ ಬಂದಿದ್ದೀನಿ. ಸೊ ಅವ್ರ energy, the health, just it is ಅವ್ರನ್ನ ಇವತ್ತು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತಿರೋದು ನಿಮ್ಮೆಲ್ರಿಗೂ ಇನ್ಸ್ಪಿರೇಷನ್ ಆಗುತ್ತೆ ಅಂತೇಳಿ. ಸೊ ಆಕ್ಚುಲಿ ಅವ್ರ ಏಜ್ಗೆ ನಾನು ಅಜ್ಜಿ ಅಂತ ಕರಿಬೇಕು, ಬಟ್ ಅವ್ರ ಎನರ್ಜಿ ಲೆವೆಲ್ಸ್ಗೆ ನಾನು ಆಂಟಿ ಅಂತ ಕರಿತೀನಿ. ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಸೊ 71 ಇಯರ್ಸ್, ನಿಮ್ಮ ಒಂದು ಬಸವ ಅಕಾಡೆಮಿ ಜೊತೆ ಏನೆಲ್ಲ ಮ್ಯಾಜಿಕ್ ಆಯ್ತು ಅಂತ ತಮ್ಮ ವರ್ಡ್ಸ್ ಅಲ್ಲಿ.
ಫೆಬ್ರವರಿಯಲ್ಲಿ ನಾನು ಆರ್ಥೋ ಅವ್ರ ಹತ್ರ ಹೋಗಿದ್ದೆ. ಎಕ್ಸ್ರೇ ತೆಗ್ಸಿದ್ಮೇಲೆ ಫುಲ್ ಜಾಮ್ ಆಗ್ಬಿಟ್ಟಿದೆ, ನೀ ರಿಪ್ಲೇಸ್ಮೆಂಟ್ ಆಗ್ಲೇಬೇಕು ಅಂದ್ರು.
ಎರಡು ಜಾಮ್ ಆಗ್ಬಿಟ್ಟಿದೆ, ಹೊಸದಾಗ್ಬಿಡೋಣ ಅಂದ್ರ?
ಆಗ್ಲೇಬೇಕು ಅಂದ್ರು, ನೋ ಅದರ್ ಗೋ ಅಂದ್ರು. ಸರ್, ಆಪರೇಷನ್ ಅಂದ್ರೆ I'm against from beginning. ನಾನು ಅಷ್ಟು ಸ್ಟ್ರಿಕ್ಟ್ ಆಗಿರೋದು. ಇವಾಗ ನನ್ಗೆ ಅದ್ ಬಿಟ್ಟು ಏನಾದ್ರು ಹೇಳಿ ಅಂತ ಹೇಳಿದೆ. ಇಲ್ಲ ಮೇಡಮ್, ನೀವು ಅಡ್ಗೆ ಮನೇಲಿ ಎಷ್ಟೊತ್ತು ನಿಂತ್ಕೊಳ್ತೀರಾ ಅಂತಂದ್ರು. ನಾನ್ ನಿಂತ್ಕೊಳ್ಳಲ್ಲ, ನಮ್ ಸೊಸೆಂದ್ರ ನಿಲ್ಲೋದು ಅಂತಂದೆ. ಇಲ್ಲ, ನಿಮ್ ಎನರ್ಜಿ ನೋಡಿದ್ರೆ you may be 70 plus 60 level ಅಲ್ಲಿ ಇದ್ದೀರಾ, ನೀವೇನೋ ಒಂದು ಮಾಡಿರ್ತೀರಾ ಅಂತಂದ್ರು. ಇಲ್ಲ, ನಾ AMC ಮಾಡ್ತೀನಿ, ಡೆಮಾನ್ಸ್ಟ್ರೇಷನ್ಸ್ ಎಲ್ಲ ಕೊಡ್ತೀನಿ, ಮೋದಿ ಕೇರು, ಟಪ್ಪರ್ವೇರು, all the three I do. And I ಆಮೇಲೆ ನಿಟ್ಟಿಂಗು, ಪ್ರತಿಯೊಂದು, I never keep quiet ಅಂತ ಸಮಥಿಂಗ್ ಮಾಡ್ತಾನೆ ಇರ್ತೀನಿ.
ಏನೋ ಒಂದ್ you do ಒಂದ್ ಏನೋ ಒಂದ್ ಮಾಡ್ತಿರ್ತೀರ.
ಅದೆಲ್ಲ ಯಾವತ್ತೂ ಸುಮ್ನೆ ಇರಲ್ಲ. ಇವಾಗ ಸೊಸೆಂದಿರ್ ಇರೋದಕ್ಕೆ ಅವ್ರ ಮೇಲೆ ಬಿಟ್ಟಿದ್ದೀನಿ ಅಷ್ಟೇ.
ಬಿಟ್ಟಿದ್ರ.
ಇಲ್ಲ ಅಂದ್ರೆ ಮಾಡ್ತೀನಿ ಅಂದೆ. ಮತ್ತೆ ನೀವು ನಿಂತ್ಕೊಳ್ಳೋದು ಓಡಾಡೋದು ಬೇಡವಾ ಅಂದ್ರು. ಅದಕ್ಕೆ ಬಂದಿದ್ದೀನಿ ಸಾಲ್ವೇಷನ್ಗೆ. Show me something good without operation ಅಂತ ಹೇಳಿದೆ. ಇಲ್ಲ ಮೇಡಮ್, ಅದ್ ಬಿಟ್ಟು ಏನು ಇಲ್ಲ ಅಂತಂದ್ರು. ಯಾಕಂದ್ರೆ ನಾನು ರಾತ್ರಿ ಎದ್ದೊಳ್ಬೇಕು ಅಂದ್ರು, ಕೂತ್ಕೊಂಡ್ರೆ ನಿಂತ್ಕೊಂಡ್ರೆ it used to take 15-20 minutes.
ಎದ್ದೇಳಕ್ಕೆ.
ಅಯ್ಯೋ, ಸಿಕ್ಕಾಬಟ್ಟೆ ಒದ್ದಾಡ್ತಿದ್ದೆ ಅಂದ್ರೆ.
ತುಂಬಾ ಜನ ನಿಮ್ ತರಾನೇ ರಿಪೋರ್ಟ್ ಇಟ್ಕೊಂಡ್ ಬರ್ತಾರೆ.
ಹ್ಮ್ ಹ್ಮ್
ಅವ್ರು ಮೆಂಟಲಿ ಫಿಕ್ಸ್ ಆಗ್ಬಿಟ್ಟಿರ್ತಾರೆ, ಜಾಮ್ ಆಗ್ಬಿಟ್ಟಿದೆ, ಸೌದೋಗ್ಬಿಟ್ಟಿದೆ, ಜೆಲ್ ಇಲ್ಲ, ಆಪರೇಷನ್ ಮಾಡ್ಬೇಕು, ಬೇರೆ ಆಪ್ಷನ್ ಇಲ್ಲ ಅಂತ.
ಹ್ಮ್ ಹೌದು. ಹಂಗೂನು ಅದ್ರ ಮುಂಚೆ ಕತಾರ್ಗ್ ಹೋಗ್ ಬಂದೆ 15 ಡೇಸ್. ನನ್ನ ಫ್ರೆಂಡ್ ಮಗ ಇದ್ದಾನೆ ಅಂತ, ಅವನು ಡಾಕ್ಟ್ರು.
ತುಂಬಾ ಎನರ್ಜೆಟಿಕ್ ಅವನು.
ಹಾ.
ನನ್ಗೆ ಓಡಾಡಕ್ಕಾಗಲ್ಲ ಅಂದ್ರು ದಿನ ಎಳ್ಕೊಂಡು ಹೋಗೋವನು ಹೊರಗಡೆಗೆ, ಒಂದ್ ರೌಂಡ್ ಹಾಕೊಂಡು ಇದ್ ಮಾಡ್ಕೊಂಡ್ ಬರ್ತಾ ಇದ್ದ.
ಹಾ.
ಅದು ಕಷ್ಟಪಟ್ಟು ಮುಗಿಸ್ಕೊಂಡ್ ಬಂದೆ. ಬಂದ ಮೇಲೆ ಸೀದಾ ಡಾಕ್ಟರ್ ಹತ್ರ ಹೋಗಿ ಹಿಂಗ್ ಹೇಳಿದ್ದಕ್ಕೆ ಫಿಕ್ಸ್ ಆದ ಇನ್ನೇನ್ ಮಾಡೋದು, ಆಪರೇಷನ್ ಮಾಡಿಸ್ಕೊಂಡ್ಬಿಡೋಣ ಅಂತ. ದೋ I don't like, ಇಷ್ಟ ಇಲ್ದಿದ್ರು ವಿಧಿ ಇಲ್ಲ, ಇನ್ನಿರೋವರೆಗೂ ಬೇಕಲ್ಲ, ಬದುಕ್ಬೇಕಲ್ಲ ಅನ್ನೋ ಲೆಕ್ಕದಲ್ಲಿ ಇದು ಮಾಡಿದೆ.
ನೀವು ಫಿಕ್ಸ್ ಆದ್ರಿ, ಎಲ್ರು ಫಿಕ್ಸ್ ಆಗಿದ್ದಾರೆ.
ಆಮೇಲೆ ನನ್ ಕಸನ್ ಅದಕ್ ಮುಂಚೆ ಏನು ಕಲರು ಕಲರು ಅಂತಿದ್ಲು ರತ್ನ ಅಂತ.
ಹಾ.
ನನ್ಗೆ ಏನ್ ಕಲರ್, ಕಲರ್ ಅಲ್ಲಿ ಏನಾಗುತ್ತೆ ಹೋಗೆ ಅಂತಂದೆ. ಆಮೇಲೆ ಬಂದ್ಮೇಲೆ ಅಕ್ಕ ತುಮಕೂರಿಂದ ಕಸನ್ ಬಂದಿದ್ದಾಳೆ, ಬಾ ಒಂದ್ ನಿಮಿಷ ಏನೋ ಮಾತಾಡ್ಬೇಕಂತೆ, ಬಟ್ಟೆ ತಗೊಂಬಂದ್ಬಿಡು, ಒಂದ್ 3 ದಿನ ನನ್ ಜೊತೆಲಿ ಇರ್ತೀಯಂತೆ, ಕಸಿನ್ಸ್ ಎಲ್ಲ ಸೇರಿದ್ದೀವಿ ಅಂತಂದ್ಲು.
ಹ್ಮ್. ಹ್ಮ್.
ನಾನ್ ಇಲ್ಲಿರೋ KR ರೋಡ್ಗೆ ನನ್ ಸ್ಕೂಟ್ರಲ್ಲಿ ಬರ್ತೀನಿ ಹೋಗ್ತೀನಿ ರಾತ್ರಿಗೆ, ಏನ್ ತಲೆ ಕೆಡಿಸ್ಕೋಬೇಡ ಅಂತ ಹೋದೆ.
ಹ್ಮ್.
ಆಮೇಲೆ ಅಕ್ಕ ಒಂದ್ ನಿಮಿಷ ಆಟೋದಲ್ಲಿ ಇಲ್ಲೇ ಹೋಗ್ಬೇಕು ಅಂತ ಇಲ್ಲಿ ಕರ್ಕೊಂಡ್ ಬಂದ್ಬಿಟ್ಲು ಬಸವ ಅಕಾಡೆಮಿಗೆ.
ಇಲ್ಲಿ ಬರ್ಬೇಕಂತ ಬಂದಿಲ್ಲ,
ಆಹಾ ಇಲ್ಲ ನಾನ್ ಕೇಳಲ್ಲ ಅಂತ ಸೀದಾ ಕರ್ಕೊಂಡ್ಬಂದು.
ಯಾಮಾರ್ಸಿ ಕರ್ಕೊಂಡ್ ಬಂದ್ಬಿಟ್ಟಿದ್ದಾರೆ.
ಆಮೇಲೆ ನೋಡು, ಲಕ್ಷಗಟ್ಲೆ ಅಲ್ಲಿ ಖರ್ಚು ಮಾಡೋದಲ್ಲ, ಇಲ್ಲಿ ಫಸ್ಟ್ ನೀನ್ ಟ್ರೀಟ್ಮೆಂಟ್ ತಗೋ, 3 ತಿಂಗಳು ನೀನ್ ನೋಡು, ನಿನ್ಗಾಗಿಲ್ಲ ಅಂದ್ರೆ ಆಪರೇಷನ್ ಮಾಡಿಸ್ಕೊಳ್ತೀಯಂತೆ, ನನಗ್ ಕಾನ್ಫಿಡೆನ್ಸ್ ಇದೆ, ಬರೀ ಹಲ್ಲು ನೋವು ಬಂದಿದ್ದಿಲ್ಲೇ, ನೀನ್ ಮೊದ್ಲು ತೋರ್ಸು ಅಂತ ಹೇಳಿ ಗಲಾಟೆ ಮಾಡಿ ಕೂರ್ಸಿದ್ಲು.
ಹಾ. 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 ಹ್ಮ್. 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 ಹ್ಮ್.
ನಾನು ಅವ್ರಿಗೆ ಹಂಗು ಅಂದೆ, ನನ್ಗೇನ್ ನಂಬಿಕೆ ಇಲ್ಲ, ಬಟ್ ಸುಮ್ನೆ ಇವಳಿಗೋಸ್ಕರ ಕೂತಿದ್ದೀನಿ ಅಂತ ಅಂದೆ.
ಹಂಗೆ ಅಂದ್ರೆ
ಆಮೇಲೆ ಎಲ್ಲ ಮಾಡಿದ್ಮೇಲೆ ಅಕ್ಕ ಕ್ಲಾಸಿಗೆ ಜಾಯಿನ್ ಆಗ್ಬಿಡು, ನಿನ್ಗೆ ಇಂಗ್ಲಿಷ್ ನಾಲೆಡ್ಜ್ ಇದೆ, ನಮಗೂ ಹೆಲ್ಪ್ ಆಗುತ್ತೆ, 3 ಜನನು ಜಾಯಿನ್ ಮಾಡ್ಕೊಂಡ್ಬಿಡೋಣ ಅಂತ ಅವತ್ತೇ 3 ಜನನು ಜಾಯಿನ್ ಮಾಡ್ಕೊಂಡ್ಬಿಟ್ವಿ ಅವತ್ತೇ ಇಮಿಡಿಯೇಟ್ಲಿ.
ಕ್ಲಾಸಿಗೂ ಜಾಯಿನ್ ಆದ್ರೆ. ಹಾ.
ಆಮೇಲೆ ಸರಿ ಫೆಬ್ರವರಿ
ಯಾವ ತಿಂಗಳಲ್ಲಿ ಆಗಿದ್ದಿದು? ಫೆಬ್ರವರಿನಲ್ಲಿ. ಹಾ.
ಸರಿ ಫಸ್ಟ್ ಕ್ಲಾಸು ನಾನು ಹೇಳಿದೆ ರಾತ್ರಿ ಒಂದ್ 3-4 ಟೈಮ್ಸ್ ಯೂರಿನ್ಗೆ ಹೋಗ್ತಿರ್ತೀನಿ, ಸ್ವಲ್ಪ ತೊಂದರೆ ಆಗುತ್ತೆ, ಎದ್ದು ಹೋಗೋಕ್ಕೂ ಕಷ್ಟ ಆಗುತ್ತೆ ಅಂತ, ಇವತ್ತಿಂದ ಇರಲ್ಲ ನೋಡಿ ಅಂತಂದ್ರು.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಸರಿಯಾಗಿ ಅವತ್ತಿಂದ ಯಾವತ್ತೂ ಇರ್ಲಿಲ್ಲ.
ಹ್ಮ್.
ನೆಕ್ಸ್ಟ್ ಡೇ ಏನೋ ಒಂದ್ ತರ ರಿಲ್ಯಾಕ್ಸ್ ಅನ್ಸ್ತು, ಏನೋ ನನ್ ಸೈಕಾಲಜಿನ ಏನೋ ಅಂತ ಸುಮ್ನಾದೆ.
ಆದ್ರೂ ನಂಬಿಲ್ಲ ನಮ್ಮನ್ನ ನೀವು.
ಆಮೇಲೆ ಒಂದ್ ವಾರ ಬಿಟ್ಟು ನನ್ ಮಗ ದೇವಸ್ಥಾನದ ಪ್ರಸಾದ ತಗೊಂಬಂದ.
ಹಾ.
ಅಮ್ಮ ಪ್ರಸಾದ ತಗೋ, ಅವ್ನ್ ಬೆಡ್ ಮೇಲೆ ಇದ್ರೆ ಕೊಡಲ್ಲ, ಸ್ಟ್ರಿಕ್ಟ್ ಅವ್ನ್ ಸ್ವಲ್ಪ, ದೇವ್ರು ಇದಂದ್ರೆ ತುಂಬಾ ಇದು ಅಂತಂದ.
ಹಾ. ತುಂಬಾ
ತಕ್ಕಂದಾನೆ, ಏನಮ್ಮ ಹಿಂಗ್ ನಿಂತ್ಬಿಟ್ಟೆ ಅಂತಂದ.
ಬೆಡ್ಡಿಂದ ಪಟ್ ಅಂತ ಇಳಿದಿರಾ ಮೊದ್ಲು 10 ನಿಮಿಷ ಆಗೋದು.
ಎದ್ದು ನಿಂತ್ಕೊಂಡ್ಬಿಟ್ಟೆ, ಆಗ್ತಾನೆ ಇರ್ಲಿಲ್ವ ಅಷ್ಟ್, ಏನ್ ಹಿಂಗ್ ಈಸಿಯಾಗಿ ನಿಂತ್ಕೊಂಡೆ ಅಂದ.
ಹಾ.
ಏನೋ ಗೊತ್ತಿಲ್ಲ ಕಣೋ, colortherapy ವರ್ಕ್ ಆಗ್ತಿದ್ಯೇನೋ, ಏಕ್ದಮ್ ನಿಮ್ಗೆ ಯಾಕೆ ಹೇಳೋದು ಅಂತ ಸುಮ್ನೆ ಅದೇ ಫುಲ್ ಆಗ್ಲಿ ಅಂತ ಅನ್ಬಿಟ್ಟು ಅಂತಂದೆ.
ಹಾ.
ಇಲ್ಲಮ್ಮ ಎಷ್ಟು ಈಸಿಯಾಗಿ ನಿಂತಿದ್ಯಾ, ಎಷ್ಟು ವರ್ಷ ಆಯ್ತು ನೀನ್ ಇಲ್ಲಿ ನಿಲ್ಲೋದು ಅಂತ ಅಂದ.
ಹಾ.
ಸರಿ, ಆಮೇಲೆ ಎವ್ರಿ ವೀಕ್ ಶ್ರದ್ಧೆಯಿಂದ ಬಂದಿದ್ದೀನಿ, ಮಾಡ್ಕೊಂಡು ಹೋದೆ. ಒಂದ್ ತಿಂಗಳಿಗೆ ಕೃಷ್ಣರಾವ್ ಪಾರ್ಕ್ ಒಂದ್ ರೌಂಡ್ ಹಾಕ್ತೆ.
ಸೊ
ಯಾಕಂದ್ರೆ 10 ನಿಮಿಷ ನಾನು ಓಡಾಡಕ್ ಆಗ್ತಿರ್ಲಿಲ್ಲ, ಎಲ್ಲ ಹೋದ್ರು ಕುತ್ಕೋಬೇಕು, ಚೇರ್ ಇದ್ರೆ ಸಾಕು ಹಂಗಿತ್ತು, ಎದ್ದೊಳಕ್ ಕಷ್ಟ ಕೂರಕ್ ಕಷ್ಟ ಹಂಗಿತ್ತು.
ಹ್ಮ್. ಕೃಷ್ಣರಾವ್ ಪಾರ್ಕ್ ಅಂದ್ರೆ ಹೆಚ್ಚು ಕಡೆ 1.5 ಕಿಲೋಮೀಟರ್.
ಅಲ್ಲಿ ಒಂದ್ ರೌಂಡ್ ಅರ್ಧ ರೌಂಡ್ ಹಾಕ್ದೆ ಫಸ್ಟ್ ಡೇ, ಸೆಕೆಂಡ್ ಡೇ ಒಂದ್ ರೌಂಡ್ ಹಾಕ್ದೆ.
ಹಾ. ಹಾ. ಸೂಪರ್.
ಸ್ವಲ್ಪ ಕೆಪಾಸಿಟಿನೂ ಬಂತು, ಎನರ್ಜಿನೂ ಬಂತು, ಏನೋ ಒಂಥರ ತಾಕತ್ ಅನ್ನಿಸ್ತು ನನ್ಗೆ.
ಹಾ.
So I was very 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 happy. ಆಮೇಲೆ ಕ್ಲಾಸ್ ಅಂತೂ ರಾತ್ರಿ ಹಗಲು ಕೇಳೋದಾಗಿದೆ ಸರ್.
ಹಾ.
ರಾತ್ರಿ 3:30 ಗೆದ್ರು ಬಸವ ಅಕಾಡೆಮಿನೇ.
ಮ್ಯಾಜಿಕ್. ಪದ್ಮಿನಿ ಅವರು ಕಲರ್ ಥೆರಪಿಂದ ಯಾವ ರೇಂಜ್ ರೆಡಿ ಆಗಿದ್ದಾರೆ ಅಂದ್ರೆ, She is doing all types of exercises. ನೋಡಿ, ಲೆಗ್ ಎಕ್ಸರ್ಸೈಸ್ ನಾರ್ಮಲ್ ಆಗಿರೋರೆ ಮಾಡೋದ್ ಕಷ್ಟ. ಈ ಲೆಗ್ ಎಕ್ಸರ್ಸೈಸ್ ಹುಡುಗರು ಮಾಡಕ್ ಕಷ್ಟ ಪಡ್ತಾರೆ. ಇವ್ರು ನೀ ಪೇನ್ ಬಂದು ಸರ್ಜರಿ ಆಗ್ಲೇಬೇಕೆಂದಿರೋರು ಈ ಲೆಗ್ ಎಕ್ಸರ್ಸೈಸ್ ಅದೇನಿಲ್ಲ ಅಂದ್ರೆ 5-6 ಕೆಜಿ 7-8 ಕೆಜಿ ಭಾರ ಇರುತ್ತೆ ಹಿಂಗ್ ಕಾಲೆತ್ತದು. She is doing that. See, ಇದಂತೂ ತುಂಬಾ ಇಂಪ್ರೆಸ್ ಆಯ್ತು ನನಗೆ. Cardiac exercise great, you are the inspiration. So ಇಷ್ಟೆಲ್ಲ ಮ್ಯಾಜಿಕ್ ನಿಮ್ಮ ದೇಹದ ಮೇಲೆ ಆದ್ಮೇಲೆ ನಿಮ್ಗೆ ಅನಿಸ್ಲಿಲ್ವಾ ಬೇರೆಯವ್ರಿಗೂ ಈ ಆರೋಗ್ಯ ಕೊಡ್ಬೇಕಂತ?
ಇವಾಗ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ಬಿಟ್ಟಿದೀನಿ. ಅವತ್ ನೀವ್ ಹೇಳಿದ್ರೆ ನಿಮ್ದು ನೀವು ಮಾಡ್ಕೊಳ್ಳಿ, ಇಲ್ಲಿ ಯಾಕೆ ಬರ್ತೀರಾ, ನಾಡಿ ಸ್ವರ ಇದೆ ಎಲ್ಲ ಇದೆ ಅಂತ ಹೇಳಿದ್ರೆ ತಗೊಂಡಿದ್ದೀನಿ.
ಹೌದು, ಯಾರು ಬರಬಾರ್ದು. ನಾಡಿ ಸ್ವರ ತಗೊಂಡಿದ್ರಲ್ವಾ? ನಾಡಿ ಸ್ವರ ಮಾಡಿರೋದೇ ನಾನ್ ನಿಮ್ ಮನೇಲಿ ಇರಕ್ಕೆ ಬಸವರಾಜ್.
ಹೌದು, ಕರೆಕ್ಟ್ ಆಗಿ ನಾನು ಸ್ಟಾರ್ಟ್ ಮಾಡೋದ್ನ ಇಲ್ಲ, ನಮ್ ರಿಲೇಷನ್ಸ್ ನಂದು ನೋಡ್ಕೊಂಡು ಇಲ್ಲೊಂದ್ 25 ಜನ ಬರೋಕ್ ಶುರು ಮಾಡಿದ್ರು ನಂದು ನೋಡ್ಕೊಂಡು.
ನೋಡ್ಕೊಂಡು.
Because ಅವ್ರದೇ ಆಗಿದ್ಮೇಲೆ ಇನ್ನೇನು ಅಂತ ಅಂದ್ಬಿಟ್ಟು they had seen me how I suffering ಅಂತ. ಸರಿ, ಸೀದಾ ಅವರೆಲ್ಲ ಇಲ್ಲಿಗೆ ಬಂದ್ರು. ನಾನ್ ಸ್ಟಾರ್ಟ್ ಮಾಡಿದ್ಮೇಲೆ ಎಲ್ಲ ಅಲ್ಲಿಗೆ ಬರ್ತಿದ್ದಾರೆ.
ಇನ್ಯಾಕ್ ಬಸವರಾಜ? ಇವ್ರು ಹೇಳಿದಾರೆ ಬಸವರಾಜ್ ಬೇಡ ನನ್ನ ಹತ್ರ ಬರೀ.
ಇಲ್ಲ, ನಾನೇನು ಹೇಳಿಲ್ಲ. ನೀನು ಟ್ರೀಟ್ಮೆಂಟ್ ಮಾಡಿದ್ರೆ ನೀನ್ ನಿನ್ನ ಹತ್ರ ಬರ್ತೀನಿ ಅಂದ್ರೆ ಅದ್ ನಿನ್ನ ಇಷ್ಟ, ಅಲ್ಲಾದ್ರೂ ಹೋಗಿ ಇಲ್ಲಾದ್ರೂ ಬನ್ನಿ, it's your wish ಅಂತಂದೆ.
ನಾನ್ ಎಲ್ರಿಗೂ ಹೇಳೋದಿಷ್ಟೇ, ನನ್ನ ಹತ್ರ ಬರಬೇಡಿ, ಹೆವಿ ಕ್ರೌಡ್ ಆಗಿದೆ. ನಾನ್ ಹೇಳೋದಿಷ್ಟೇ, ನಾಡೀಶ್ವರ ಮಾಡಿರೋ ಉದ್ದೇಶ ಏನ್ ಗೊತ್ತಾ? ನಿಮಗೆ ಡಯಾಗ್ನೋಸಿಸ್ ಕಷ್ಟ ಆಗುತ್ತೆ, ಫ್ರೆಶರ್ ಅದ್ರಲ್ಲೆಲ್ಲ ಡಯಾಗ್ನೋಸಿಸ್ ಕೊಡುತ್ತೆ, colortherapy ಕೊಡ್ತೈತೆ.
ಇಲ್ಲ, ತುಂಬಾ ಚೆನ್ನಾಗಿ.
ನೀಟಾಗಿ ಪೇಷಂಟ್ ಮಾಡ್ಬಿಟ್ರೆ ವಾರ ಆಗ್ಬಿಟ್ಟು ಅವರೇ ಬರ್ತಾರೆ, ರೆಡಿ ಬೆಟರ್ ಅಂತ.
ಇಲ್ಲ, ವೀಕ್ಲಿ ಒನ್ಸ್ ಚಿಕ್ಕಬಳ್ಳಾಪುರದಿಂದ ಬರ್ತಿದ್ದಾರೆ ಇಬ್ರು.
ಸೂಪರ್ ಅಬ್ಬಾ.
ಅವ್ರು ವಾರ್ಗಿತ್ತಿದೆ, ಅವ್ರವ್ರಿಗೆ ಏನಾಯ್ತು ಸೆಪರೇಟ್ ಆಗಿ ಬರ್ತಿದ್ದಾರೆ ಇವಾಗ ಒಟ್ಟಿನಲ್ಲಿ.
<laughs>
ಮತ್ತೆ want to come here only ಅಂತ ಅಂದ್ಬಿಟ್ಟು ಬಂದಿದ್ದಾರೆ.
Super super.
ಅವರು ಕ್ಲಾಸಿಗೆ ಜಾಯಿನ್ ಆಗ್ಬೇಕು ಅಂತ ಹೇಳಿದ್ದಾರೆ. ಸುಮಾರು ಜನ, ನಮ್ಮ ಅಣ್ಣನ್ಗೂ ಹಾರ್ಟ್ ಪ್ರಾಬ್ಲಮ್ ಇತ್ತು, ಅವನು ಅವತ್ತಿಂದಾನೇ ಕರ್ಕೊಂಡ್ ಬಂದಿದ್ದೀನಿ ಇಲ್ಲಿ, ರವೀಂದ್ರ ಅಂತ. ಅವನ್ಗೂ ತುಂಬಾ ಎನರ್ಜಿ, ರಿಲ್ಯಾಕ್ಸೇಷನ್ ತುಂಬಾ ಇದಾಯ್ತು. ಆಮೇಲೆ ಕೆಮ್ಮು ಅಂದ್ರೆ ನನಗ್ ಫೋನ್ ಮಾಡ್ತಾರೆ ಪ್ರತಿಯೊಂದಕ್ಕೂ, ನಮ್ಮ ಅತ್ತಿಗೆ ಇವರು ಎಲ್ಲಾರು ಕೆಮ್ಮಿಗೆ ಇದಕ್ಕೆ ಎಲ್ಲದಕ್ಕೂ. ಸರಿ, ಎಲ್ಲದಕ್ಕೂ ಪ್ರೋಟೋಕಾಲ್ ಶುಂಠಿದು ಎಲ್ಲ ಹೇಳಿದ್ದೀನಿ, WhatsApp ಕಳಿಸ್ತಿದ್ದೀನಿ.
ಕಲರ್ ಕೊಟ್ಬಿಡ್ತೀರಾ? WhatsApp ಅಲ್ಲೇ ಕಳಿಸ್ಬಿಡ್ತೀರಾ?
ಸರಿ, ಎಲ್ಲ ತುಂಬಾ ಚೆನ್ನಾಗಾಗಿದೆ. ಆಮೇಲೆ ನನ್ ಮೊಮ್ಮಗಳು ಸ್ವಲ್ಪ ಹಠ ಜಾಸ್ತಿ ಒಂಚೂರು, ಅದು ಯಾವಾಗ ಡ್ರೆಸ್ ಮಾಡಿ ಎಲ್ಲಾದ್ರೂ ಫಂಕ್ಷನ್ಗೆ ಹೋಗ್ಬೇಕು ಅಂದ್ರೆ ಗೊಣಗೊಣ ಅಂತಿರ್ತಾಳೆ.
ಅವಾಗ
ಅವತ್ ನೀವು ಹೇಳಿದ
ಹುಡುಗಿಯರ್ದೆಲ್ಲ ಹಂಗೇನೆ, ನನ್ ಮಗಳು ಅಷ್ಟೇನೆ, ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಗಲಾಟೆಗಳು.
ಒಂದ್ ಪಾಯಿಂಟ್ ಹಾಕ್ದೆ. ಬರ್ತಡೇ ದಿನ ಬೇರೆ, ಏನು ಅಂದ್ರೆ ಏನಿಲ್ಲ, ದೃಷ್ಟಿ ಆಗ್ಬಾರ್ದು ಅಂತ ಅಂದೆ. ರಾತ್ರಿವರೆಗೂ ಗಲಾಟೆನೇ ಇಲ್ಲ. ಬಂದ್ಮೇಲೆ ಹೇಳಿದ್ಮೇಲೆ ಆ ಅಂತಾಳೆ.
See, that is the power of colour therapy.
ಆಮೇಲೆ
ಇದು ದೈಹಿಕ ಮಾತ್ರ ಅಲ್ಲ, ಮಾನಸಿಕವಾಗಿ ವರ್ಕ್ ಆಗುತ್ತೆ ಮತ್ತು ಕೌಟುಂಬಿಕವಾಗಿ. ಅವ್ರ ಕಂಡ್ರೆ ಆಗಲ್ಲ, ಇವ್ರ ಕಂಡ್ರೆ ಕೋಪ.
ಹೌದು.
You can make ಕೋಪ ಮಾಡೋರ್ನ ನಿನ್ನ ಪ್ರೀತಿ ಮಾಡಂಗ್ ಮಾಡ್ಬೋದು, ಜಸ್ಟ್ ಕಲರ್ಸ್.
ಆಮೇಲೆ ಇವಾಗ ಲಕ್ಷ್ಮಿ ಅವರು ನಮ್ಮ ಅತ್ತೆ ಮಗಳು, ಅವ್ರ ಯಜಮಾನ್ರು ಅವರು ಇಬ್ರು ಬರ್ತಾರೆ. ಅವ್ರಿಗೆ ನಾನು ಕಳಿಸಿದ ಪ್ರೋಟೋಕಾಲ್, ಕಣ್ ಕೆಂಪಗಾಗಿತ್ತು, ನೀರ್ ಸೋರ್ತಾನೆ ಇದೆ ಅಂತ ಅಂದ್ಬಿಟ್ಟು. ಸರಿ, ಇಲ್ಲೂ ಬರ್ತಾ ಇದ್ರು, ಆಮೇಲೆ ಅಲ್ಲಿಗ್ ಬಂದ್ರಲ್ಲ, ಅದೊಂದು ನೋಡಿ ಯಾಕೋ ಅಂತಂದ್ರು. ನಾನು ಎಕ್ಸರ್ಸೈಸ್ ಕಣ್ಣಿಂದು ಅದ್ ಮಾಡ್ರಿ ಹಾಗೆ ಆಗುತ್ತೆ, ಹೆಗ್ಡೆ ಅವ್ರದ್ದು ನೋಡ್ಕೊಂಡ್ ಮಾಡಿ ಅಂದೆ.
ಹೇಳಿದ್ರ?
ಒಂದೇ ಸಿಟ್ಟಿಂಗ್ ಒಂದೇ ಸರ್ತಿ ಮಾಡಿದ್ದಂತೆ ಫುಲ್ ಕ್ಲಿಯರ್ ಆಗೋಗಿದೆ, ಆರಾಮಿದೆ ಅಂತ ಅನ್ಬಿಟ್ಟು.
ಚೆನ್ನಾಗಿದ್ದೀರಾ?
ಆಕ್ಚುಲಿ ನಾನು ಅವ್ರ ಹತ್ರ ಫೀಸ್ ಎಲ್ಲ ತಗೊಳ್ತಿರ್ಲಿಲ್ಲ, ಬಟ್ ಅವ್ರು ತುಂಬಾ ಖುಷಿಯಾಗಿ 2500 ಫೋನ್ ಪೇ ಮಾಡ್ಬಿಟ್ಟಿದ್ದಾರೆ.
<laughs> ಸಿ, ಜನ ಹೊರಗಡೆ ಡಾಕ್ಟರ್ ಕೇಳಿದ್ರೆ ಕೊಡ್ಲಾ ಬೇಡ ಕೊಡ್ಲಾ ಬೇಡ ಅಂತಿದ್ದಾರೆ ಹೊರಗಡೆ. ನಮ್ಮ ಸ್ಟೂಡೆಂಟ್ಸ್ಗೆ ಕೇಳಿಲ್ಲ ಅಂದ್ರೆ ಫೋನ್ ಪೇ ಮಾಡ್ತಾರಂದ್ರೆ ಆ ರೇಂಜ್ ರಿಸಲ್ಟ್ ಕೊಡ್ತಿದ್ದೀರಾ ನೀವು.
ಇಲ್ಲ, ತುಂಬಾ ಚೆನ್ನಾಗಿ, ತುಂಬಾ thanks sir.
ತುಂಬಾ ತುಂಬಾ ಖುಷಿ ಆಯ್ತು.
ನನಗೆ ನಿಮ್ ದೇವ್ರು ಬಂದಂಗ್ ಬಂದಿದ್ದೀರಾ.
ಇವ್ರು ಏನು ಈ ರಿಸಲ್ಟ್ 30 40 ಅಲ್ಲ, 71, 71 ಇಯರ್ಸ್.
71.
ನನ್ ಪ್ರಕಾರ ನೀವು ಬಸವ ಅಕಾಡೆಮಿನಲ್ಲಿ ಮಿನಿಮಮ್ ಅಂದ್ರೆ ಇನ್ನೊಂದು 20 ವರ್ಷ ಸರ್ವಿಸ್ ಮಾಡ್ತೀರಾ ನೀವು.
ನನಗ್ ತುಂಬಾ ಇಷ್ಟ ಮಾಡ್ಲೇಬೇಕು ಅಂತ.
20 ವರ್ಷ. ನನ್ ಪ್ರಕಾರ she is the youngest student for me. ನಾವು ನೀವು ಅಕಾಡೆಮಿ ಜೊತೆ ಇನ್ನೂ 20 ವರ್ಷ ಕೆಲಸ ಮಾಡಿ, ಹೊಸ ಹೊಸ ಪ್ರೋಟೋಕಾಲ್ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ.
ಅದು ಜಿಮ್ಗೆ ಬಂದ ಕೂಡಲೇ ನನ್ ಮಗ ಬಂಬಡಿ ಮಾಡ್ದ, ನೀನ್ ಜಿಮ್ಗೆ ಬಾ, ಅಲ್ಲಿ ಇದು ಡಯಟ್ ಇದೆಲ್ಲ ಹೇಳ್ತಾರೆ, ಕರೆಕ್ಟ್ ಆಗುತ್ತೆ ಅಂತ.
ಹ್ಮ್ ಹ್ಮ್ ಹಾ,
ನಾನು ಬಸವ ಅಕಾಡೆಮಿ ಸ್ಟಾರ್ಟ್ ಮಾಡಿದ್ದೇನೆ. 3 ಮಂತ್ಸ್ ನಾನು ಮಾತಾಡ್ಸ್ಬೇಡ, ಯಾಕಂದ್ರೆ ಅದರಿಂದ ಆಗುತ್ತೋ ಇದರಿಂದ ಆಗುತ್ತೋ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
So I want to know the clarity ಅಂತ ಹೇಳ್ಬಿಟ್ಟು 3 ಮಂತ್ಸ್ ಆದ್ಮೇಲೆ ಜಿಮ್ ಸ್ಟಾರ್ಟ್ ಮಾಡಿದೆ.
ಇವಾಗ ಏನಂತಾರೆ ಅವರೆಲ್ಲ?
ಅಲ್ಲಿ ಡಯಟ್ ನಾನ್ ಮಾಡಲ್ಲ ಅಂದೆ ಫಸ್ಟೇ, ನೀವೇನಾದ್ರೂ ಎಷ್ಟಾದ್ರೂ ಮಾಡಿಸಿ ಮಾಡ್ತೀನಿ, but I don't want diet.
ನನಗೆ Basava academy diet ಗೊತ್ತು.
Diet ಯಾವತ್ತೂ ನಾನ್ ಮಾಡಲ್ಲ, ಯಾವ್ದಕ್ಕೂ ಮಾಡಲ್ಲ ಅಂದೆ. ಆಮೇಲೆ ಅಲ್ಲಿ ಹೋದ್ ಕೂಡಲೇ ಜಿಮ್ ಮಾಸ್ಟ್ರು ಇನ್ನೊಬ್ರು ಜಿಮ್ ಮಾಡಿ ತುಂಬಾನೇ ಟಯರ್ಡ್ ಆಗಿದ್ಲು, ಡಾರ್ಕ್ ಬ್ಲೂ ನಂಬರ್ 2 ಹಾಕ್ದೆ.
ನಂಬರ್ 2 ಅಂತ ಡಾಕ್ಟರ್ ಬರೆದ್ರೆ ಮುಗೀತು.
ಹಾಕಿದೆ. ಯಾಕೆ ಅಂದ್ರು, 10 minutes you see ಅಂತಂದೆ. ಆಮೇಲೆ ಜಿಮ್ ಮಾಸ್ಟರ್ ಬಂದು, ಏನ್ ಮೇಡಮ್ ಏನ್ ಅದ್ ಮ್ಯಾಜಿಕ್ ಅಂದ. ಆಮೇಲೆ ನನಗ್ ಬೆನ್ನೋವಿದೆ, ಏನ್ ಮಾಡ್ತೀರಾ ಅಂದ. ಸರಿ ಒಂದ್ ಬ್ಲ್ಯಾಕ್ ಹಾಕ್ಬಿಟ್ಟೆ. ನೆಕ್ಸ್ಟ್ ಬಂದ್ ಮ್ಯಾಜಿಕ್ ಮಾಡಿದ್ದೀರಾ, ಒಂದಿಷ್ಟು ಇಲ್ಲ ಬೆನ್ನೋವು, ಎಷ್ಟು ವರ್ಷದಿಂದ ನಾನ್ ನಿಂತು ನಿಂತು ಬೆನ್ನೋವು ಬಂದು ಮನೆಗೆ ಹೋಗಿ ನಿದ್ದೆ ಮಾಡೋಷ್ಟೊತ್ತಿಗೆ ಸಾಕಾಗ್ತಿತ್ತು, ಇವಾಗ ಒಂಚೂರು ಇಲ್ಲ ಅಂತ ಹೇಳ್ಬಿಟ್ಟು ಆವತ್ತಿಂದ ಬೆನ್ನೋವೇ ಇಲ್ಲ ಅವ್ರಿಗೆ.
ಸಿ, ಮಹಿಳಾ ಸಬಲೀಕರಣ ಅಂದ್ರೆ ಇದು ವುಮನ್ ಎಂಪವರ್ಮೆಂಟ್. 71 ವರ್ಷದಲ್ಲಿ ಯಾರು ಡಿಪೆಂಡೆನ್ಸಿ ಇಲ್ಲ. ನೀವು ಮನ್ಸ್ ಮಾಡಿದ್ರೆ ನನ್ನ ಪ್ರಕಾರ ಕಣ್ ಮುಚ್ಕೊಂಡ್ ತಿಂಗಳಿಗೆ 50,000 ದುಡಿಬೋದು.
ನನಗ್ ದುಡಿಮೆಗಿಂತ 10 ಜನಕ್ಕೆ ಕ್ಲಿಯರ್ ಮಾಡ್ತಿದ್ರೆ ನನ್ಗೆ ಅದು ಇನ್ನ ಸಂತೋಷ, ಕೋಟಿ ಕೊಟ್ಟಷ್ಟು ದುಡ್ಡು.
ಅಲ್ಲ, ಎರಡು ಬಸವ ಅಕಾಡೆಮಿ ಜೊತೆ ಇದ್ರೆ
Because money is not matter for me. ದೇವ್ರು ಚೆನ್ನಾಗ್ ಕೊಟ್ಟಿದ್ದಾನೆ. ಒಂದು ವರ್ಷ ಮುಂಚೆ ನೀವು ಸಿಕ್ಕಿದ್ರೆ, ಅಟ್ಲೀಸ್ಟ್ ಒಂದ್ 5 ಇಯರ್ಸ್ ಮುಂಚೆ, I would saved my husband. 1 year back ಹೋಗ್ಬಿಟ್ರು sir.
ಎಲ್ಲ ಡೆಸ್ಟಿನಿ ಮಾ. ಎಷ್ಟು ನಿಮ್ ತರಾನೇ ಎಲ್ರು ಹೇಳ್ತಾರೆ, 4 ವರ್ಷದ ಕೆಳಗೆ ಗೊತ್ತಿರ್ಬೇಕು, ನನಗೂ ಗೊತ್ತಿಲ್ಲ.
ಜುಲೈ 15 ಅವ್ರದ್ದು ವೈದಿಕ, ಲಂಗ್ಸ್ ಅಲ್ಲಿ ನೀರ್ ಸೇರಿ ಆಗಿದ್ದು.
ಇವಾಗ ಆಗಿದ್ರೆ ಒಂದೇ ಪಾಯಿಂಟ್ ಕೊಡ್ತಿದ್ರಿ ನೀವು.
ರಿಯಲ್
LU5 ಒಂದು ಆರೆಂಜ್ ಕಲರ್ ಹಾಕಿದ್ರೆ 3 ದಿನಕ್ಕೆ ಲಂಗಲ್ಲಿರೋ ನೀರ್ ಆಚೆ ಹೋಗಿರೋದು.
ನನ್ಗೆ ಎಷ್ಟು ಫೀಲ್ ಆಗ್ತಿದೆ ಅಂದ್ರೆ, is a gem of a person actually ಹೇಳ್ಬೇಕು ಅಂದ್ರೆ.
6 ಇಯರ್ಸ್ ಇಂದ ಸ್ವಲ್ಪ ಸಫರ್ ಮಾಡೋದು. ಬಟ್ ಹೋಮಿಯೋಪತಿಯಿಂದ ಇಲ್ಲೇವರೆಗೂ ಡ್ರ್ಯಾಗ್ ಆಗಿ ಹೀಸ್ 80 80 ಹೋಗ್ಬಿಟ್ರು.
8 years. ಇಲ್ಲ, ಈ colorthertherapy 80 90 ಅಲ್ಲ, 100 ವರ್ಷದವರೆಗೂ ವರ್ಕ್ ಆಗುತ್ತೆ. ನಾನು ನೋಡಿದ್ದೀನಿ
But I felt so bad, I could got you before ಅಂತ.
ಮೇಡಮ್. ತೊಂದರೆ ಇಲ್ಲ.
ಸರ್, ಪಕ್ಕದ ರೋಡ್ಗೆ ಬರೋದು ನಾನು ಮದನ್ ಡಾಕ್ಟರ್ ಹತ್ರ, ಪಕ್ಕದ ರೋಡೆ ಬರೋದು ಹೋಮಿಯೋಪತಿ.
ಇಲ್ಲೇ
ನನಗ್ ಗೊತ್ತಿಲ್ಲ.
ಗೊತ್ತಿಲ್ಲ. ಅಲ್ಲ, ಇಷ್ಟು ತುಂಬಾ ಜನಕ್ಕೆ ನಾವು ಗೊತ್ತಿರ್ಲಿಲ್ಲ. ಇವಾಗ ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ ಬಿಟ್ಟಾದ್ಮೇಲೆ ಜನ ನೋಡ್ಬಿಟ್ಟು ಅವರೇ ಫಸ್ಟ್ ಟ್ರೈ ಮಾಡ್ತಾರೆ, ಕಲರ್ ಹಾಕ್ತಾರೆ, ಸ್ವಲ್ಪ ಚೆನ್ನಾಗಾದ್ಮೇಲೆ ಕಲಿತಾರೆ. ಸೊ
ಚಂದ್ರ ಲೇಔಟ್ ಇಂದ ನನ್ನ ಫ್ರೆಂಡ್ ಬರ್ತಿದ್ದಾಳೆ ವೀಸಿಂಗ್ ಅಂತ.
ಹ್ಮ್ ಹ್ಮ್
ನಾನು ಫಸ್ಟೇ ಹೇಳ್ದೆ, ನಾನು ಸ್ಟಾರ್ಟ್ ಮಾಡಿದಾಗ, ನಿನ್ಗೆ ಎಷ್ಟು ವರ್ಷದಿಂದ ಇದೆ, ಬಂದ್ಬಿಡು, ಮೆಡಿಸನ್ ಇಲ್ಲ ಏನಿಲ್ಲ, ಆರಾಮಾಗಿರುತ್ತೆ, ತೋರ್ಸ್ಕೊಬಾರ್ದೇನೆ ಅಂತ ಕೇಳಿದೆ.
ಹ್ಮ್ ಹ್ಮ್
ಆಗ್ಲಿ ಆಗ್ಲಿ ಅಂತ. ಅವಾಗ ತಾನೇ ಹಾಸ್ಪಿಟಲೈಸ್ ಅಲ್ಲಿ ಆಗಿ ಬಂದ್ಬಿಟ್ಟಿದ್ಲು. ಮತ್ತೆ ತಿರ್ಗಾ ಮೊನ್ನೆ ಕ್ಲೈಮೇಟ್ ತುಂಬಾ ಚೇಂಜ್ ಆಯ್ತು, ಫುಲ್ ಕೋಲ್ಡ್, ಎದ್ದೊಳಕ್ ಆಗ್ತಿಲ್ಲ, ನಡಿಯಕ್ ಆಗ್ತಿಲ್ಲ, ಆ ತರ ವೀಸಿಂಗ್ ಸ್ಟಾರ್ಟ್ ಆಗಿದೆ.
ಹ್ಮ್
9:30 ನೈಟು ಅವ್ರ ಮಗ ಕರ್ಕೊಂಡ್ ಬಂದ್ಬಿಟ್ಟ ನನ್ನ ಹತ್ರ, ಟ್ರೀಟ್ಮೆಂಟ್ ನೀವು ಕೊಟ್ಬಿಡಿ ಅಂತ.
ಹ್ಮ್ ನೀವೇ ಸ್ಟಾರ್ಟ್ ಮಾಡಿ.
ಸರಿ, ನಾಡಿಸ್ವರನು ಅವಾಗ್ಲೇ ಬಂದಿದ್ದು, ಕೊಟ್ಬಿಟ್ಟು ಎಲ್ಲ ಕಳಿಸ್ದೆ.
ಹ್ಮ್ ಹ್ಮ್
ನೆಕ್ಸ್ಟ್ ಡೇಗೆ ರಿಲೀಫ್ ಇದೆ ಅಂತ ಅಂದ್ಲು. So regularly she's coming from there.
Super.
ಅಲ್ಲಿಂದ
ಸೊ ನಿಮ್ಮ ಪ್ರಾಕ್ಟೀಸ್ ಅಲ್ಲಿ ನಾಡಿ ಸ್ವರದ ಮಹತ್ವ ಏನು?
ನಾಡಿಸ್ವರದ್ದು ಫಸ್ಟ್ ಫಸ್ಟ್ ನನ್ಗೆ ಅರ್ಥ ಆಗ್ಲಿಲ್ಲ ರೀಡಿಂಗ್ ಹೆಂಗ್ ಬರ್ಬೇಕು ಅಂತ.
ಹ್ಮ್
then I ಒಂದ್ಸರಿ ಕೂತ್ಕೊಂಡು ಇಲ್ಲಿ ಅಬ್ಸರ್ವ್ ಮಾಡಿದೆ, ನೀವು ತೆಗಿತಾ ಇದ್ದಿದ್ದು ಮಾಡಿದ್, ನಮ್ಮ ಅಣ್ಣ ಬಂದಿದ್ನಲ್ಲ ಅವಾಗ.
ಹ್ಮ್ ಹೌದು.
ಸರಿ, ನೀವು 8-10 ಸಾರಿ ತಗೊಂಡಲ್ಲ, ಸೊ not bad, 8-10 ಸಾರಿ ತೆಗೆದು ಕರೆಕ್ಟ್ ಆಗಿ ಬರ್ಬೇಕು ಅಂತ ನನ್ಗೊಂದ್ ಕಾನ್ಫಿಡೆನ್ಸ್ ಬಂತು.
ಹ್ಮ್
ಇಲ್ಲಾಂದ್ರೆ ಯಾರೇನ್ ಅನ್ಕೊಳ್ತಾರೋ, ಎಷ್ಟ್ ಸರಿ ತೆಗಿತಾಳೆ ಅಂತ ಅನ್ಕೊಳ್ತಾಳೋ ಏನೋ ಅಂತ ಆ ತರ ಮೈಂಡ್ ಅಲ್ಲಿ ಇತ್ತು.
ಹ್ಮ್ ಹ್ಮ್ ಹಾ
When I saw you taking, I got more confidence, no problem ಅಂತ. ಅವತ್ತಿಂದ ಪರ್ಫೆಕ್ಟ್ ಆಗು ತೆಗಿತಾ ಇದ್ದೀನಿ, ಬಿಡ್ತಿಲ್ಲ.
ಸೂಪರ್
ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ಕೊಟ್ಟು ನಂದು ಎಕ್ಸ್ಟ್ರಾ ಪಾಯಿಂಟ್ಸ್ ಇದ್ರು ಹಾಕಿ ಕಳಿಸ್ತಾ ಇದ್ದೀನಿ ಅವ್ರಿಗೆ.
ಸೂಪರ್. ಸೊ ಇವತ್ತು ನಾಡಿಸ್ವರ ನಾವು ಇನ್ಸ್ಟ್ರೂಮೆಂಟ್ ಜನಸಾಮಾನ್ಯರಲ್ಲಿ ಹೋಗ್ತಾ ಇದೆ. ನೀವೊಬ್ಬ ಸಾಮಾನ್ಯ ಗೃಹಿಣಿ, ನೀವತ್ತು ನಾಡಿಸ್ವರ ಇಟ್ಕೊಂಡು ಟ್ರೀಟ್ಮೆಂಟ್ ಕೊಡ್ತಾ ಇದ್ರೆ ಜನಕ್ಕೆ ರಿಸಲ್ಟ್ ಬರ್ತಾ ಇದೆ, ಸಾಕಲ್ವಾ?
First class.
What is ನಾಡಿಸ್ವರ ಅಂದ್ರೆ ನಾನು ಹೇಳೋದಿಷ್ಟೇ, ಬಸವರಾಜನ ಇನ್ನೊಂದು ರೂಪ ನಿಮ್ ಮನೇಲಿ ಇರುತ್ತೆ ಅಷ್ಟೇ.
ಹೌದು, ಕರೆಕ್ಟ್. ಆದ್ರೂ ಅದಿಲ್ದಿನಾನು ಟ್ರೈ ಮಾಡ್ಬೇಕು ಅಂತ ಅದಕ್ಕೋಸ್ಕರ ಸ್ಟಡಿನೂ ಮಾಡ್ತಿದ್ದೀನಿ, because dependent ಆಗ್ಬಾರ್ದು ಅಂತ.
Okay,
Even we should know own knowledge ಇರಬೇಕು, ಡೀಪ್ ಡೆಪ್ತ್ ಇರ್ಬೇಕು.
ಹೌದು, ಯಾರಾದ್ರೂ ಕೇಳಿದ್ರೆ ಹೇಳ್ಬೇಕಲ್ವಾ?
ನಮ್ಮ ಮನೇಲಿ ಅದೇ, ನಾನ್ ಒಂದ್ ಕಡೆ ಬಂದ್ರೆ ಪ್ರತಿ ಒಬ್ರು ನಮ್ಮನೆ ಕಡೆ ಹೇಳೋದು, ನೀನ್ ಹೇಳೋದ್ಮೇಲೆ ಅದು ಕರೆಕ್ಟ್ ಅಂತಾರೆ.
ಕರೆಕ್ಟ್.
ಸೊ ಅಷ್ಟು ಕಾನ್ಫಿಡೆನ್ಸ್ ಬಿಲ್ಡ್ ಇದೆ. ನಾವು ಹೆಂಗಂದ್ರಂಗ್ ಹೇಳಲ್ಲ ಅಂತ ಗೊತ್ತು, ಯಾವ್ದೇ ಆಗ್ಲಿ. So they depend on me for everything. ನಮ್ ಜೀನ್ಸ್ ನಮ್ ಡ್ಯಾಡಿಯಿಂದ ಬಂದಿದೆ. ನಮ್ ಡ್ಯಾಡಿ ಹೆಂಗೆ ಅಂದ್ರೆ, ಹಂಗಲ್ಲ, ಚಿಕ್ಕನ್ನಿಂದನು ಇಂಡಿಪೆಂಡೆಂಟ್ ಆಗಿ ಎದ್ದೊಳ್ಬೇಕು, ಇಂಡಿಪೆಂಡೆಂಟ್ ಆಗಿ ಇರ್ಬೇಕು.
ಲೆಕ್ಕಾಚಾರ ಕರೆಕ್ಟ್ ಇರ್ಬೇಕು ಫೈನಲಿ. ಮಾಡ್ಬೇಕು.
ಒಂದ್ ರೌಂಡ್ ವಾಕಿಂಗ್ ಮಾಡಿ ಅದ್ ಸೂರ್ಯ ನಮಸ್ಕಾರ ಮಾಡಿದ್ರೆ ಅವಳಗ್ ಕಾಫಿ ಕೊಡು ಮಕ್ಳಿಗೆ ಚಂದ್ರ, ಇಲ್ಲ ಅಂದ್ರೆ ಕೊಡಬೇಡ, ಆತರ.
ಹ್ಮ್ ಹ್ಮ್ ಓಕೆ, ಅಷ್ಟೇ.
ಆಮೇಲೆ ಆರ್ಡಿನರಿ ಸ್ಕೂಲ್ಗೆ ಹೋಗ್ತಿದ್ದಾಗ ಕಡೂರಿಂದ ನಾವು ಬಂದಿರೋದು. ನಮ್ಮ ಮ್ಯಾನೇಜರ್ ಗಲಾಟೆ ಮಾಡಿ ಬೆಂಗಳೂರಲ್ಲಿ ಇದ್ದು ಯಾಕೆ ಇಲ್ಲಿ ಸೇಕ್ರೆಡ್ ಆರ್ಟ್ಸ್ ಆವಾಗ ಜಾಯಿನ್ ಮಾಡಿದ್ರು ನನ್ನ ತಮ್ಮನ್ನ ಸೆಂಟ್ ಆಂಟೋನಿಸ್ಗೆ.
ಹ್ಮ್ ಹ್ಮ್ ಹ್ಮ್
ಆವತ್ತಿಗೂ ಅಷ್ಟೇ ಸೀದಾ ಬಸ್ಸಲ್ಲಿ ಹತ್ಸಿದ್ರು. ಫಸ್ಟ್ ಡೇ ಬಂದಿದ್ದಷ್ಟೇ ಕೂರ್ಸಿದ್ರು, ಡ್ರೈವರ್ಗಳಲ್ಲಿ ಇಳಿಸ್ಬಿಡಿ ಅಂತ.
ಅಷ್ಟೇ.
ನಮ್ಮಮ್ಮ ಒಂದೆರಡು ದಿನ ಬಿಡಿ ಅಂದ್ರೆ ಏನು ಆಗಲ್ಲ, ಅಕಸ್ಮಾತ್ ಕಳೆದೋದ್ರೂ ಪರವಾಗಿಲ್ಲ, ಆ ತರ ನಮ್ ಡ್ಯಾಡಿ ತುಂಬಾನೇ ಇದು.
ಹ್ಮ್
ಅವ್ರಿಗೊಂದ್ಸರಿ ಆಕ್ಸಿಡೆಂಟ್ ಆಗಿ ಸ್ಪೈನಲ್ ಕಾರ್ಡ್ ಗೇಟ್ ತಗ್ಲಿತ್ತು.
ಹಾ
ಸೊ ಸ್ವಾಧೀನ ಎಲ್ಲೂ ಏನು ಇಲ್ಲ. ನಮ್ಮ ವಾರ ನಾದ್ನಿ ಮಗ ಆರ್ಥೋ ಹಾಸ್ಪಿಟ್ಲ್ ಜಾಯಿನ್ ಆದ್ಮೇಲೆ ಅವನು ಕರ್ಕೊಂಡೋದೆ.
ಹ್ಮ್
ನೀವು ಅಲ್ಲಿ ಜಾಯಿನ್ ಮಾಡಿದ್ದೀರಾ, ನಾನ್ ಬರಲ್ಲ ಅಂತ ಒಂಥರ ಈಗೋ.
ಹ್ಮ್ ಈಗ
ನೀನ್ ಬರ್ದಿದ್ರೆ ಎತ್ಕೊಂಡ್ ಹೋಗ್ಬಿಡ್ತೀನಿ, ನಾನೇನ್ ಮುಲಾಜ್ ನೋಡಲ್ಲ, ನನ್ಗೆ ಹಕ್ಕಿದೆ ಬರಯ್ಯ ಅಂತಂದ್ಬಿಟ್ಟು ಹೇಳ್ಕೊಂಡೋದೆ. ನೋಡ್ಬಿಟ್ಟು ಇಲ್ಲ ಇದಕ್ಕೆ ಟ್ರೀಟ್ಮೆಂಟ್ ಇಲ್ಲ, ಹಿಂಗ್ ಬೆಡ್ ಥ್ರೂ ಔಟು ಅಂತಂದ್ರು. ಬಟ್ ನಮ್ ಡ್ಯಾಡಿ ಸೂರ್ಯ ನಮಸ್ಕಾರ ಬಿಟ್ಟು ಎದ್ದೊಳ್ತಿರ್ಲಿಲ್ಲ morning.
Hmm
Used to do whatever ಇನ್ನು ಸೈಡ್ ಬೆಂಡಿಂಗ್ಸ್ ಎಲ್ಲ ಮಾಡ್ತಿದ್ರು. ಆ ಟೆಂಡೆನ್ಸಿ ಇದ್ದಿದ್ದಕ್ಕೆ ಡಾಕ್ಟರ್ ಬರೋ ಅಷ್ಟೊತ್ತಿಗೆ ಇಷ್ಟು ಟ್ರೈ ಹಿಮ್ಸೆಲ್ಫ್. ಡಾಕ್ಟರ್ ನಾವೇನ್ ಟೀಚ್ ಮಾಡೋದು ಇವ್ರಿಗೆ, ನಾವೇನ್ ಹೆಲ್ಪ್ ಮಾಡೋದು ಅನ್ನೋಂಗೆ ಇರ್ತಿದ್ರು.
ಅವರೇ ಮಾಡ್ತಿದ್ದಾರೆ.
ಡಾಕ್ಟರ್ಗೆ ನೀವು ದುಡ್ಡೊಡೆಯಕ್ಕೆ ನನ್ ಇಲ್ಲಿ ಮಲಗಿಸಿದ್ದೀರಾ, ನನ್ ಎಬ್ಬರಿಸಿ, ನನ್ಗೆ ಹೋಗಕ್ಕಾಗತ್ತೆ, ಓಡಾಡಕ್ಕಾಗತ್ತೆ, ನಿಮಗ್ ದುಡ್ಡು ಬೇಕೇನ್ರಿ, ದುಡ್ಡುಗೋಸ್ಕರ ಇಲ್ಲಿ ಮಲಗಿಸಿದ್ದೀರಾ ಅಂತ ಬೈಯೋರು.
ಹಾ
ದುಡ್ಡು ಅವ್ರು ಡಾಕ್ಟರ್ ಸುಮ್ನಾಗಿದ್ದರು ಸರಿ, ಬೇರೆಯವ್ರಾದ್ರೂ ಹೋಗ ಬಿಡಯ್ಯ ಅಂತಿದ್ರು. ಆ ತರ will power ನಮ್ ಡ್ಯಾಡಿಗೆ. 1 ಮಂತ್ ಅಲ್ಲಿ ರಿಕವರ್ ಆಗಿ ತಿರುಪತಿ ಬೆಟ್ಟ ಹತ್ತಿ ಇಳಿದಿದ್ದಾರೆ.
See, that is the will power.
Will power ತುಂಬಾ ಇತ್ತು.
ಯಾರೇ ವಾಸಿ ಆಗ್ಬೇಕಂದ್ರೆ ಈ ಒಂದ್ ನಾವೇನ್ ಮಾಡ್ತೀವಿ ಅಂದ್ರೆ ಕಲರ್ ಹಾಕಿದಾಗ ಅವ್ರ ಬಾಡಿ ವೈಬ್ರೇಷನ್ ಚೇಂಜ್ ಆಗಿ ಆತ್ಮವಿಶ್ವಾಸನೇ ಇಂಪ್ರೂವ್ ಆಗುತ್ತೆ, ನಾನು ವಾಸಿ ಆಗ್ತೀನಿ ಅಂತ. So definitely you are doing wonders.
College ಹೋದಾಗ್ಲೂ first ನಾನೇ ಜಾಯ್ನ್ ಆಗಿದ್. ನಮ್ ಫ್ಯಾಮಿಲಿ ಕಡೆ ಯಾರು ಕಾಲೇಜ್ಗೆ ಹೋಗಿರ್ಲಿಲ್ಲ.
ಹೆಣ್ಮಕ್ಳನ್ನ ಕಳಿಸ್ತಿರ್ಲಿಲ್ಲ ಅವಾಗ.
ಆಮೇಲೆ ನಮ್ಮ ಮಾವನು ಬಂದು ಯಾಕೆ ಕಳಿಸ್ತೀಯ, ಕೆಟ್ಟೋಗ್ತಾರೆ ಅದು ಇದು ಅಂತ ನಮ್ಮಮ್ಮನ ಹತ್ರ ಫಿಟ್ಟಿಂಗ್. ನಮ್ಮಮ್ಮ ಕೆಡೋರು ಎಲ್ಲಾದ್ರೂ ಕೆಡ್ತಾರೆ, ನನ್ ಮಗಳ ಮೇಲೆ ನನ್ ನಂಬಿಕೆ ಇದೆ, ನೀನ್ ತಲೆ ಕೆಡ್ಸ್ಕೋಬೇಡ ಅಂತಂದ್ರು.
ಅಷ್ಟೇ.
ಸರಿ, ನಾನು ಹೋದ್ಮೇಲೆ ನನ್ ಫ್ರೆಂಡ್ ಚಂದ 7th ಇಂದ ಬಿಡಿಸ್ಬೇಕು ಕ್ಲಾಸ್ ಅಂತಿದ್ದವ್ರನ್ನ ಅವಳನ್ನು ಜಾಯಿನ್ ಮಾಡ್ಕೊಂಡ್ಬಿಟ್ಟೆ.
ಸೂಪರ್.
ನಮ್ಮ ಅಮ್ಮನೇ ಫೀಸ್ ಕೊಟ್ಬಿಟ್ಟು ಕಟ್ಟಿಸ್ಬಿಡೋದು. ಆಮೇಲೆ ಅವರ
ಅದಕ್ಕೆ ನೋಡಿದೆ ನಿಮ್ ಇಂಗ್ಲಿಷ್ ಎಷ್ಟು ಫ್ಲೂಯೆಂಟ್ ಆಗಿದೆ ಅಂತ.
ಒಳ್ಳೆ ಇದ್ರಲ್ಲಿ ಹಾಕಿದ್ದಕ್ಕೆ I was
Super super. So continue ಮಾಡಿ ಮೇಡಮ್. ನಾಡಿಸ್ವರ ಮತ್ತೆ ಈ colortherapy, TEM, auricular ಏನ್ ಮಾಡ್ತಾ ಇದ್ರ?
ಇವಾಗ 100%. ಅದಕ್ಕೆ ನೋಡಿ, ನಾವು ಆರಿಕ್ಯುಲರ್ ಶೀಟ್ಸ್ ಅವತ್ತು ತೋರ್ಸಿದ್ನಲ್ಲ ನಿಮ್ಗೆ, ಅದೆಲ್ಲ ನನ್ನ ಪರ್ಸಲ್ಲೇ ಇರುತ್ತೆ.
ಹೌದು, ಅದ್ಭುತವಾದ ನೋಟ್ಸ್ ಮಾಡಿದ್ರ.
If anyone ask question, ನೋಡಿ ಇಷ್ಟು ಪಾಯಿಂಟ್ಸ್ ಇದೆ ಅಂತೀನಿ.
ಇಷ್ಟಿದೆ ಆರಿಕ್ಯುಲರ್ ಅಲ್ಲಿ ಈ ಪಾಯಿಂಟ್ ಹಿಂಗ್ ವರ್ಕ್ ಆಗುತ್ತೆ.
ಸೊ I show them. ನಮ್ಮ ವಾರ್ಗಿತಿ ಮನೇಲಿ ಎಲ್ಲರಿಗೂ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ.
ತುಂಬಾ ಖುಷಿ ಆಯ್ತು. ಯಾಕಂದ್ರೆ ತುಂಬಾ ಜನ 50 ವರ್ಷ ಆದ್ಮೇಲೆ ಇಂಟ್ರೆಸ್ಟ್ ಕಳ್ಕೊಂಡ್ಬಿಡ್ತಾರೆ, ನಂದೇನೋ ಆಯ್ತು ಬಿಡು ಅಂತ.
ನಮ್ಗೆ ಇವತ್ತಿಗೂ ಇಲ್ಲ ಸರ್, ಅದೇನೋ ಗೊತ್ತಿಲ್ಲ how much I try.
ಇವತ್ತು 71 ವರ್ಷದಲ್ಲಿ ಇನ್ನ TM ಕಲಿಬೇಕು, ಟ್ರೀಟ್ಮೆಂಟ್ ಕೊಡ್ಬೇಕು, ನಾಡಿಸ್ವರ ಯೂಸ್ ಮಾಡ್ಬೇಕಂತ ಒಂದು ಹುಮ್ಮಸ್ ಇದೆ ಅಲ್ಲ, ತುಂಬಾ ಖುಷಿ ಆಯ್ತು.
ಕಾರ್ ಕಲ್ತಿದ್ದು 10 ಇಯರ್ಸ್ ಆಯ್ತು.
Okay,
I had a vision, I should ಅಂತನ್ಬಿಟ್ಟು ನಾನ್ ಬಿಡ್ಲಿಲ್ಲ ಸರ್.
drive. ಹ್ಮ್
ನಮ್ಗೆ ಒಳ್ಳೆ ಡ್ರೈವರು ಸಿಕ್ಕಿದ್ರು, ಚೆನ್ನಾಗಿ ಕಲ್ಸ್ಕೊಟ್ರು.
ಹ್ಮ್
ಅದಾದ್ಮೇಲೆ ಬಿಟ್ಬಿಡ್ಬಾರ್ದು ಅಂತ ಪ್ರೈವೇಟ್ ಡ್ರೈವರ್ನ ಹಾಕೊಳ್ಳೋದು, ದುಡ್ಡು ಹೋದ್ರ ಪರವಾಗಿಲ್ಲ ನಾನು ಹೋಗ್ತಿದ್ದೆ.
ಹೋಗೋದು. ಸೂಪರ್. ಇಲ್ಲ, ಈ ನಿಮ್ಗೆ ಈ ಒಂದು ನನ್ ಖುಷಿ ಏನಂದ್ರೆ, ತುಂಬಾ ಜನ ಏನ್ ಮಾಡ್ತಾರೆ ಗೊತ್ತಾ, ಅವ್ರು ಬಂದ್ ಬಸವ ಅಕಾಡೆಮಿ ಬರ್ತಾರೆ, ರಿಸಲ್ಟ್ ಬರ್ತತೆ, ಖುಷಿಯಾಗಿ ಸುಮ್ಮನೆ ಬಿಡ್ತಾರೆ. ಬಟ್ ನೀವು ಅಲ್ಲಿ ನಿಂದ್ರಿಸಿಲ್ಲ ಜರ್ನಿನ.
ಈಗಲೂ ಅದಕ್ಕೆ ಕ್ಲಾಸಿಗೆ ಜಾಯಿನ್ ಆಗಬೇಕು ಅಂತಾನೆ.
ಕಲ್ತ್ಕೊ.
ಇವ್ರಿಗೂ ನನ್ಗೆ ತುಂಬಾ ಇಷ್ಟ ವಿನೋದ್ ಕೆಂಬಾವಿ ಇದು.
ಕೆಂಬಾವಿ ಕ್ಲಾಸಿಕ್ ಕ್ಲಾಸ್ ಸತಿ ಪೇನ್ ಮ್ಯಾನೇಜ್ಮೆಂಟ್ ಅಂತಾನೆ ಮಾಡ್ತಾ ಇದೀವಿ. ಅಂದ್ರೆ any pain, shoulder pain, shoulder ಇಲ್ಲಾಂದ್ರೆ frozen shoulder, cervical spondylosis, tennis elbow, heel pain, ಏನೇ ಇದ್ರೂನು ಅದಕ್ಕೆ ನಮ್ಮ ಬಸವ ಅಕಾಡೆಮಿನಲ್ಲಿ colortherapy, ಬೇರೆ ಥೆರಪಿನಲ್ಲಿ ಏನ್ ಟ್ರೀಟ್ಮೆಂಟ್ ಕೊಡ್ಬೋದು, ಅದನ್ನ ಯಾರಾದ್ರೂ ಕಲಿಬೋದು.
ಹೌದು
ಓಕೆ, ಏನ್ ಒಬ್ಬ common man, even auto driver ಅದನ್ನ ಕಲಿಬೋದು. ಹೇಗೆ ಹೇಳ್ಕೊಡ್ತಾನೆ ವಿನೋದ್ ಅಂದ್ರೆ, ಆ 4-5 ದಿವಸದ ಕ್ಲಾಸ್ ಆದ್ಮೇಲೆ ನೆಕ್ಸ್ಟ್ ಡೇ ಯಾರಿಗ್ ಮಾಡಿದ್ರೆ ಅದು ರಿಸಲ್ಟ್ ಬರುತ್ತೆ.
ಹೌದು, ತಲೆಗೆ ಹೋಗೋವರೆಗೂ ಬಿಡಲ್ಲ ಹಂಗೆ.
<laughs>
ಆಮೇಲೆ ನನಗೆ ಸ್ವಲ್ಪ ಈ ಲೆಫ್ಟ್, ಆಕ್ಚುಲಿ ರೈಟ್ ಲೆಗ್ ಜಾಸ್ತಿ ಇಂದಿದ್ದು, ಇವಾಗ ಲೆಫ್ಟ್ ಲೆಗ್ ಅಲ್ಲಿ ಸ್ವಲ್ಪ ಲಿಂಪಿಂಗ್ ಅನ್ನಿಸ್ತಿತ್ತು. ಏನ್ ಮಾಡೋದು ಯೋಚನೆ ಮಾಡಿದೆ. ಆಮೇಲೆ ಒಂದ್ ಬ್ಲ್ಯಾಕ್ ಇಲ್ಲಿಂದ ಹಾಕೊಂಡ್ಬಿಟ್ಟೆ.
ಈ ನೀ ಜಾಯಿಂಟ್ ಇಂದ.
ಒಂದ್ ಡೇಗೆ ಒಂದ್ ಏನೋ ಒಂಥರ ಸೆಟ್ ಅಂದ ಆದಂಗ ಆಯ್ತು.
Super,
so ಏನೇನೋ ಟ್ರೈ ಮಾಡ್ತೀನಿ.
you are doing experiment. Thank you very much.
Thank you sir.
ನಮ್ಮ ಈ ಒಂದು ಬಸವ ಅಕಾಡೆಮಿ ಕಲರ್ ಥೆರಪಿನ ಜನಸಾಮಾನ್ಯರಿಗೆ ತಗೊಂಡು ಹೋಗ್ತಾ ಇದ್ದೀರಾ.
ನನಗೆ ಧರ್ಮಸ್ಥಳಕ್ಕೆ ಹೋಗಿ ಬಂದೆ, ಅಲ್ಲಿ ಸೂರ್ಯ ಟೆಂಪಲ್ಗೆ.
So
ಅಲ್ಲಿ ಹೋಗಿ ಬಂದ್ರೆ ಕರೆಕ್ಟಾಗಿ ಆಗತ್ತೆ ಅಂತ ಹೇಳಿದ್ರು ನಮ್ಮ ರತ್ನ ಅವ್ರ ಬ್ರದರೇ. ಸರ್ ಅಲ್ಲಿ ಹೋಗಿ ಪ್ರೇ ಮಾಡ್ಕೊಂಡ್ ಬಂದೆ, ವಿದೌಟ್ ಆಪರೇಷನ್ ಏನಾದ್ರು ಒಂದ್ ದಾರಿ ತೋರ್ಸು ಅಂತ. ಬಂದ ಕೂಡಲೇ ನಿಮ್ ದಾರಿನ ತೋರ್ಸಿದ್ದು. So I am really happy.
Thank you very much. ಮಂಜುನಾಥನ್ಗೆ ನಿಮ್ಗೂ ಇಬ್ಬರಿಗೂ thanks. ಯಾಕಂದ್ರೆ ಅವ್ರು ಗೈಡ್ ಮಾಡಿದಾರೆ, ನೀವು ಬಂದಿದ್ದೀರಾ ಇವಾಗ ನೀವೇನ.
ದೇವ್ರು ತೋರ್ಸಿರೋ ದಾರಿ ಅಂತಾನೆ ಅನ್ನೋದು.
Thank you very much.
ತುಂಬಾನೇ ಹೆಲ್ಪ್ ಆಗಿದೆ ಸರ್, ಖುಷಿ ಆಗ್ತಿದೆ. ಒಂದು ಪುನರ್ಜನ್ಮ ಆದಂಗ್ ನನ್ಗೆ.
ಏನ್ ಹೇಳಕ್ ಇಷ್ಟಪಡ್ತೀರಾ? ಏಜ್ಡ್ ಪೀಪಲ್ ಮನೆಯಲ್ಲಿ ಮೆಡಿಸಿನ್ ಡಿಪೆಂಡೆನ್ಸಿ ಇರ್ತಾರೆ, ನಿಮ್ಮ ಏಜ್ ಅವರು, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆದಷ್ಟು ಎಷ್ಟೇ ಏಜ್ ಆಗ್ಲಿ ಕಲ್ತ್ಕೊಂಡು ಇನ್ನೊಬ್ಬರಿಗೆ ಹೆಲ್ಪ್ ಮಾಡೋದು ಒಳ್ಳೇದು. ನಮ್ ಏಜ್ ಅಂತ ಯಾವ್ದು ನೋಡ್ಲೇಬಾರ್ದು ಸರ್.
ಹೌದು,
ಫ್ರಮ್ ಮೊದ್ಲಿನಿಂದ ನಾನು ಏಜ್ ಲೆಕ್ಕ ಹಾಕೋದೇ ಇಲ್ಲ. ನನ್ ಸ್ಟಾಮಿನಾ ನನಗೆ, ನನ್ ನೋಡ ಎಷ್ಟೋ ಇನ್ಸ್ಪೈರ್ ಆಗಿದ್ದಾರೆ ಇವತ್ತವರೆಗೂ. ಜಿಮ್ಗೆ ನನ್ ಸೊಸೆ ಹೋಗಿರ್ಲಿಲ್ಲ, ನನ್ ನೋಡ್ಕೊಂಡು ಬರ್ತಿದ್ದಾಳೆ.
ಬಂದಿದ್ದಾರೆ.
ನಾನು ಜಿಮ್ ಸ್ಟಾಪ್ ಮಾಡ್ತೀನಿ ಅಂದ್ರೆ, ಅಮ್ಮ ನಿನ್ನಿಂದ ನಿನ್ ಸೊಸೆ ಬರ್ತಿರೋದು, ನೀನ್ ಸ್ಟಾಪ್ ಮಾಡೋಂಗಿಲ್ಲ ಅಂತ ತಮಾಷೆ ಮಾಡುತ್ತಾನೆ.
ಸೂಪರ್
ಇಲ್ಲಾಂದ್ರೆ ನಾನ್ ಡ್ರೆಸ್ ಹಾಕೊಳ್ತಿರ್ಲಿಲ್ಲ ಸರ್, ಒಂದಿನ ಹಾಕೊಂಡಿರ್ಲಿಲ್ಲ. ಇವಾಗ ಜಿಮ್ಗೋಸ್ಕರ ಡ್ರೆಸ್ ಹಾಕೊಂಡಿರೋದು.
ಮಾಡಿ ಮೇಡಮ್, you are Young ನಾವು. Okay, thank you very much ವೀಕ್ಷಕರೇ. ಸೊ ಪದ್ಮಿನಿಯಿಂದ ತುಂಬಾ ತಿಳ್ಕೊಂಡಿವಿ.
Thank you sir.
ಸೊ ಅವ್ರ ಲೈಫ್ ಅಲ್ಲಿ ಯಾವ ತರ ಒಂದು ಚಾಲೆಂಜಿಂಗ್ ಆಗಿ ತಗೊಂಡು ಈ colortherapy ಕಲ್ತ್ಕೊಂಡು ಇವಾಗ ಜನಕ್ಕೆ ಯಾವ ತರ ವಾಸಿ ಮಾಡ್ತಿದಾರೆ ಅಂತ. ಸೊ ಡೆಫಿನೆಟ್ಲಿ ಅವ್ರು ನೋಡಿ ನಮಗೂ ಇನ್ಸ್ಪೈರ್ ಆಗ್ತಾ ಇದೆ. ಇನ್ನೊಂದ್ ಸ್ವಲ್ಪ ಒಂದು 60+ ಏಜ್ ಇರೋರಿಗೆ ಒಂದು 1000 ಜನಕ್ಕೆ ಸೇರಿಸ್ಬಿಟ್ಟು ಫ್ರೀ ಆಗಿ ಟೀಚ್ ಮಾಡ್ಬಿಡೋಣ ಅಂತ ಹೇಳಿ.
ಇಲ್ಲ ಸರ್, ಖುಷಿ ಆಗುತ್ತೆ. ಎಷ್ಟೊಂದು ಪ್ರಾಬ್ಲಮ್ಗಳು ಸಾಲ್ವ್ ಆಗಿದೆ ವಿದೌಟ್ ಮೆಡಿಸಿನ್.
ಹೌದು,
ನನ್ ಮಕ್ಳು ಫಸ್ಟ್ ಒಪ್ಪಿರ್ಲಿಲ್ಲ, ಇವಾಗ ಎಲ್ಲರೂ ಆರಿಕಲ್ ಹಾಕಿಸ್ಕೊಂಡು ಹೋಗ್ತಿದ್ದಾರೆ.
<laughs>
ಎಲ್ಲರೂ ಕಂಪ್ಲೀಟ್ ಟ್ರೀಟ್ಮೆಂಟ್ ತಗೊಳ್ತಾರೆ ಮನೆ.
ಇಲ್ಲ ಮೇಡಮ್, ನಿಮ್ಮಿಂದ ನನಗೊಂದು ಇವತ್ತೊಂದು ಥಾಟ್ ಬಂತು, ಏಜ್ಡ್ ಪೀಪಲ್ಗೆ ಏನಾದ್ರು ಮಾಡೋಣ ಅಂತೇಳಿ. ಮುಂದಿನ ದಿನಗಳಲ್ಲಿ ಅವ್ರಿಗೋಸ್ಕರನೇ ಕೆಲವೊಂದು ಫ್ರೀ ಕ್ಲಾಸಸ್ ಕಂಡಕ್ಟ್ ಮಾಡ್ತೀವಿ. Thank you very much.
Thank you, thank you very much.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, Facebook, Instagram ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಿ. Thank you very much.